ನಾನು ಮಾಡೋದೆಲ್ಲ ಒಳ್ಳೇದಕ್ಕೆ, ನಾನು ಮಾಡಿದ್ದೆಲ್ಲ ಒಳ್ಳೇದೇ. ಅವ್ರು ಬರ್ಲಿ ಇವ್ರು ಬರ್ಲಿ, ನನ್ನ ಕಿಸೆ ತುಂಬಲಿ. ಇವತ್ತು ಯಾರಾದ್ರೂ ಬರ್ತಾರಾ ಇಲ್ಲ?
ಬರ್ತಾ ಇರ್ತಾರ್ರಿ ಗುರೂಜಿ.
ಬರ್ಲಿ ಬರ್ಲಿ. ಇವತ್ತು ನೊಣ ಹೊಡ್ಕೊಂಡ್ ಕುಂದ್ರೋ ಬಾಳೆ ಆಗಿದೆ ನಮ್ದು. ಒಂದ್ ತಾಸಾಯ್ತು, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತಿದ್ಯಾ, ಯಾರು ಬರ್ತಾ ಇಲ್ಲ. ಯಾರಾದ್ರೂ ಬಂದ್ರೆ ಕರಿ, ಕಿಸೆ ಆದ್ರೂ ತುಂಬುತ್ತೆ, ಏನಂತೀಯ?
ಹ್ಞೂ ಗುರೂಜಿ.
ಹಾ ಇರ್ಲಿ, ನಿನಗೆ ಒಟ್ಟು ಪಗಾರ ಕೊಡ್ಬೇಕು ನಾನು, ಮತ್ತೆ ನನಗೆ ಸಾಲ್ತಾ ಇಲ್ಲ ಇಲ್ಲಿ.
ಕೊಡ್ಬೇಕು ಮತ್ತೆ ಗುರೂಜಿ.
ಕೊಡ್ತೀನಿ ಮಾರಾಯ, ಯಾರಾದ್ರೂ ಬಂದ್ರೆ ಹಿಡಿ ಗಿರಾಕಿನ.
ಹ್ಞೂ ಗುರೂಜಿ.
ಹಾ ಏ ಕಂದ, ಅವನ ಕರೆ.
ಏ ತಮ್ಮ, ಇಲ್ಲಿ ಬಾಯ್ ಬಾಯ್.
ಹಾಂ ರೀ.
ಬಾ ಕಂದ, ಇಲ್ಲಿ ಕುಳಿತುಕೋ, ಈ ಕಡೆ ಬಾ. ಏ ಕಂದ, ಮಕ ಯಾಕೆ ಅದ್ರಗತೆ ಮಾಡಿದ್ಯಾ?
ಎದ್ರೈತೆ ಗುರುಜಿ?
ನಾನು ಅದರಗತೆ ಅಂದ್ರೆ ಅದರಗತೆ ಅಂತ ಮಾತ್ರ ಹೇಳ್ತೀನಿ, ಅದನ್ನ ಬಿಡಿಸಿ ಹೇಳಕ್ಕಾಗೋದಿಲ್ಲ. ನಿನ್ನ ಕಷ್ಟ ಏನು ಹೇಳ್ಕೊ ನನ್ನ ಹತ್ರ.
ಮನ್ಯಾಗ ಭಾಳ ನೆಮ್ಮದಿಲ್ಲಂಗ ಆಯ್ತು ಗುರುಜಿ, ಹೆಂಗಾರ ಮಾಡಿ ಪರಿಹಾರ ಮಾಡು ಗುರುಜಿ.
ಹಾ, ನಾನಿರುವುದೇ ಜನಗಳ ಕಷ್ಟಕ್ಕಾಗಿ. ನಿನಗೆ ಪರಿಹಾರ ಮಾಡ್ತೇನೆ ಮಗ, ಪರಿಹಾರ ಮಾಡ್ತೇನೆ.
ಮಾಡು ಗುರುಜಿ, ಮಾಡು.
ಏನು ನಿಮ್ಗೆ ಪರಿಹಾರ ಮಾಡೋಣ?
ಹ್ಞೂ ಗುರೂಜಿ.
ಪರಿಹಾರ ಮಾಡೋಣ, ಆದ್ರೆ ಅದರಲ್ಲಿ ಚಾರ್ಜ್ ಆಗುತ್ತೆ ಎರಡು ಸಾವಿರ ರೂಪಾಯಿ.
ಎಷ್ಟಾಯ್ತು ಗುರುಜಿ? ಗುರುಜಿ ಸ್ವಲ್ಪ ಕಮ್ಮಿ ಮಾಡು ಗುರುಜಿ.
ಕಮ್ಮಿ ಮಾಡೋಣ ಇವನಿಗೋಸ್ಕರ.
ಹ್ಞೂ ಗುರೂಜಿ.
ಹಾ ಕಮ್ಮಿ ಮಾಡ್ತೇನೆ, ಹತ್ತೊಂಬತ್ ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟೋಗು.
ಗುರುಜಿ ಎಷ್ಟು ಕಮ್ಮಿ ಮಾಡಿದ್ರಿ ಗುರುಜಿ ನೀವು? ಒಂದ ರೂಪಾಯಿ ಕಮ್ಮಿ ಮಾಡಿದ್ರಿ ಗುರುಜಿ.
ಒಂದ್ ರೂಪಾಯಿ ಒಂದ್ ರೂಪಾಯಿ ಅನ್ನೋದ್ರಲ್ಲಿ ಈಸಿಯಾಗಿ ಹೇಳ್ಬೇಡ ಮಗ, ಅದನ್ನ ಒಂದ್ ರೂಪಾಯಿ ಅಂತ ದೊಡ್ಡದಾಗಿ ಹೇಳು, ಅದೇ ನಿನಗೆ ಎಷ್ಟು ದೊಡ್ಡದಾಗುತ್ತೆ ನೋಡೋಣ.
ಆಯ್ತು ತಗೋ ಗುರುಜಿ, ಕೊಡ್ತೇನೆ ತಗೋ ಗುರುಜಿ.
ಹೌದಾ ಮಗ, ಕೊಡ್ತೀಯಾ?
ಹಾ ಕೊಡ್ತೇನೆ ತಗೋ ಗುರುಜಿ.
ಕಂದ, ಅವನಿಗೆ ಒಂದು ತಾಯ್ತ ಕೊಡು.
ಹ್ಞೂ ಗುರೂಜಿ.
ತಾ ಮಾರ ಇಲ್ಲಿ.
ಗುರುಜಿ ಮತ್ತೆ ನಿಮ್ಗೆ ತಾಯ್ತಾ ವರ್ಕೌಟ್ ಆಗೋದಿಲ್ಲ ಗುರುಜಿ.
ನನ್ನ ತಾಯ್ತದ ಮೇಲೆ ಡೌಟ್ ಪಡ್ತಿದ್ದ ನೀವನು. ಬಾ ಮಾರ, ನೀನ್ ಮನಿಗೆ ಹೋಗಿ ಬಾ, ನೀನು ಪರಿಹಾರ ಹಾಲಿಲ್ಲ ಅಂದ್ರೆ ನನ್ನ ಮುಂದೆ ಹೇಳು,
ಹೌದು ಗುರೂಜಿ.
ಆಯ್ತು ತಗೋ ಗುರುಜಿ.
ನಾನಿಲ್ಲೇ ಇರ್ತೇನೆ. ಆದ್ರೆ ಯಾವಾಗ ಬಗನಿ ಊಟ ಇಟ್ಟೋಕನ್ನೋದು ಹೇಳಕ್ ಬರಲ್ಲ.
ಹಾ
ಹಂಗೆ ಅಂದೆ ಮಾರಾಯ, ನಾನು ಇಲ್ಲೇ ಇರ್ತೀನಿ, ಬಾ ಮಾರಾಯ ನೀನು. ನೆಮ್ಮದಿ ಸಿಕ್ಕೇ ಸಿಗುತ್ತೆ ನಿನಗೆ. ಮತ್ತೆ ಅಮೌಂಟ್ ಮಾತ್ರ ಕೊಡೋದು ಮರಿಬೇಡ ನೀನು, ಕೊಡು ಇವಾಗ.
ಕೊಡ್ತೇನೆ ಕೊಡ್ತೇನೆ ಗುರುಜಿ.
ಇಲ್ಲಿ ಒಂದ್ ನಿಮಿಷ ಇರು, ನಿನ್ಗೆ ಆಶೀರ್ವಾದ ಮಾಡ್ತೇನೆ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ ರಾ ರಾ ರಾ, ನಿಮ್ಮ ಮನಿಗೆ ಹೋದರ ನಿನ್ನ ಉಳ್ಳಾಡ್ಸಿ ಬಡಿತಾರ.
ಹಾ
ಏ ಇಲ್ಲ ಮಾರಾಯ, ನಿನ್ಗೆ ಒಳ್ಳೇದಾಗುತ್ತೆ ಹೋಗು, ನಮ್ಮ ಮಂತ್ರವೇ ಇದು, ಒಳ್ಳೇದಾಗುತ್ತೆ, ಕೊಟ್ಟು ಹೋಗು ನನಗೆ ಅಮೌಂಟು. ತಡಿ ಮಾರಾಯ, ಕೊಡಿ ಅಂತೆ. ಇಲ್ಲಿ ಸ್ವಲ್ಪ ಸರಿತೀನಿ, ಕೊಡು ಮಾರಾಯ, ಕೊಡು ಈ ಕಡೆ.
ಗುರುಜಿ ನನಗ
ಆಮೇಲೆ ಕೊಡ್ತೀನಲ್ವಾ ನಿನ್ಗೆ, ಸುಮ್ಮನೆ ಕೂತ್ಕೋ.
ಹ್ಞೂ ಗುರುಜಿ.
ಏ ಇಲ್ಲಿದೆ ಕಾಲು, ನೀನ್ ಎಲ್ಲೆಲ್ಲ ಕೈ ಹಾಕ್ತೆ ಮಾರಾಯ?
ಇಲ್ಲ ಗುರುಜಿ, ಕಾಲ್ ಮುಟ್ಟಕ್ ಹೋಗಿ ಗುರುಜಿ.
ಹೋಗು ಹೋಗು ನೀನು. ಎಂತೆಂತಾರು ಬಕ್ಕ ಸಿಗ್ತಾರ ಮಾರಾಯ. ಇವತ್ತೊಂದು ಇಷ್ಟೇ ಆಯ್ತು, ಇನ್ನೊಬ್ರು ಯಾರ ಬರ್ತಾರ ಇಲ್ಲ?
ಹ್ಞೂ ಗುರುಜಿ, ಬರ್ತಾರೆ ತಡೀರಿ.
ಬರ್ಲಿಲ್ಲ ಅಂದ್ರೆ ನೀನೇ ಕರೆದು ಕುಂದ್ರಿಸ್ಬೇಕು ಅವನ್ನ ಕರೆದಾಗೆ.
ಹ್ಞೂ ಗುರುಜಿ. ಹ್ಞೂ ಗುರುಜಿ. ಗುರುಜಿ ನನ್ ಪಗಾರ ಕೊಡು ಗುರುಜಿ.
ಏ ನೀನ್ ಆಮೇಲೆ ಕೊಡ್ತೀನಿ ಅಂತ ಹೇಳಿಲ್ಲ?
ಹೀಗೆ ಕೊಡು ಗುರುಜಿ.
ಏ ಕೊಡ್ತೀನಿ ಆಮೇಲೆ.
ಗುರುಜಿ ಕೊಡು ಗುರುಜಿ.
ಏ ಆಮೇಲೆ ಕೊಡ್ತೀನಿ, ಯಾರೋ ಗಿರಾಕಿ ಬಂದ್ರು ಸುಮ್ನಿರು ಸುಮ್ನಿರು.
ಹ್ಞೂ ಗುರುಜಿ.
ನಿಮ್ನ ಅಲ್ಲಿ ಕೇಳ್ಪಟ್ಟೆ, ಇಲ್ಲಿ ಕೇಳ್ಪಟ್ಟೆ, ನಿಮ್ ಪವಾಡ ಏನ್ ಗುರುಜಿ?
ಬಾ ಕಂದ ಬಾ, ಕುತ್ಕೋ, ನಿನಗೇನ್ ಕಷ್ಟ ಹೇಳ್ಕೋ. ಬಾ ಕಂದ, ಇಲ್ಲಿ ಕುತ್ಕೋ ಬಾ ನೀನು.
ಇಲ್ಲ ಗುರುಜಿ, ಇಲ್ಲೇ ಕುಂದಿರ್ತೀನಿ.
ಬಾ ಇಲ್ಲಿ, ಸ್ವಲ್ಪ ಐತ್ ತಗೊಳ್ಳು. ಕಂದ, ಏನು ನಿನ್ ಕಷ್ಟ ಹೇಳ್ಕೋ.
ಗುರುಜಿ, ನಮ್ಮ ಹುಡುಗಿ ಫೋನ್ ಹಚ್ಚಿದ್ರೆ ಫೋನ್ ಹತ್ವಲ್ಲ, ಮೆಸೇಜ್ ಮಾಡ್ರ ರಿಪ್ಲೈ ಮಾಡಬಲ್ಲ ಗುರುಜಿ. ನಂಗೊಂದು ಪರಿಹಾರ ಹೇಳ್ಕೊಡಿ ಗುರುಜಿ.
ಪರಿಹಾರ ಹೇಳೋಣ ಹೇಳೋಣ, ನಾವಿರೋದೇ ಅದಕ್ಕೆ, ಕಷ್ಟನ ಪರಿಹಾರ ಮಾಡೋಕೆ ಇರೋದು. ನಿನ್ನ ಕಷ್ಟಕ್ಕೆ ನಾನು ಪರಿಹಾರ ಮಾಡ್ತೇನೆ.
ಹೇಳ್ಕೊಡಿ ಗುರುಜಿ, ಮಾಡ್ಕೊಡಿ ಗುರುಜಿ.
ಆಗೋದೆಲ್ಲ ಒಳ್ಳೆಯದಕ್ಕೆ. ಅದಾಗ್ಲಿ ಇದಾಗ್ಲಿ ನಿಮ್ಮ ಹುಡುಗಿ ಯಾರ ಜೋಡಿ ಓಡೋಗ್ಲಿ.
ಏನ್ ಮಾತಾಡ್ತೀರಿ ಗುರುಜಿ ನೀವ?
ಎಂತ ಮಾರಾಯ ನೀನ್ ನಿಂತ ಚೀರ್ತೀಯ, ಆರಾಮ್ ಮಾತಾಡೋ ನನ್ನ ಹತ್ರ. ಏನು ನಿನಗೆ ಪರಿಹಾರ ಹೇಳ್ಕೊಡ್ಬೇಕಾ ಬೇಡವಾ?
ಹೇಳ್ಕೊಡ್ಬೇಕು ಗುರುಜಿ.
ಹಾ ಹೇಳ್ಕೊಡ್ತೀನಿ ಮಗ. ಇವಂಗ ತಾಯ್ತ ತಗೋ, ಅದನ್ನ ಬಗನಿ ಊಟದ ತಾಯ್ತ.
ಇದೆ ನೋಡ್ರಿ ಗುರುಜಿ.
ಮಗ ಇದೇ ನೋಡು ನಿನಗೆ ಬಗಣಿ ಊಟದ ತಾಯ್ತ, ಇದನ್ನ ಕಟ್ಕೋ. ನಿಮ್ಮ ಹುಡುಗಿ ನೀನು ಇದ್ದಲ್ಲೇ ಬಂದು ಉಪ್ಪ ಕೊಡ್ತಾಳೆ.
ಇಷ್ಟ್ ಮಾಡ್ರಿ ಗುರುಜಿ.
ಮಾಡಕ್ಕೆ ಎಲ್ಲಾರು ಬೇಕಲ್ವಾ? ಮತ್ ನನ್ನಂತರ ಯಾರಾದ್ರೂ ಸಿಗ್ತಾರ ನಿಂಗೆ?
ಇಲ್ಲ ಗುರುಜಿ.
ಅದಕ್ಕೆ ನನ್ನ ಹತ್ರ ಬಂದಿದ್ಯಾ ತಾನೇ ನೀನು?
ಹೌದು ಗುರುಜಿ.
ಇದನ್ನ ಕಟ್ಟಿದ್ದೆಲ್ಲ ನಿನಗೆ ಒಳ್ಳೇದಾಗುತ್ತೆ. ಆದ್ರೆ ನೀವು ನನ್ನ ಹತ್ರ ಅಮೌಂಟ್ ಕೊಡ್ಬೇಕು.
ಕೊಡ್ತೀನಿ ಗುರುಜಿ.
ಕೊಡ್ತೀನಿ ಅಂತ ಬಾಯಿ ಮಾತ್ರ ಹೇಳ್ಬಾರ್ದು ಮಾರಾಯ, ಕೊಡು ಇವಾಗ.
ಎಷ್ಟು ಗುರುಜಿ?
ಎರಡು ಸಾವಿರ.
ಅಷ್ಟೆಲ್ಲ ಆಗಲ್ಲ ಗುರುಜಿ, ಕಮ್ಮಿ ಮಾಡ್ಕೊಳ್ಳಿ ಗುರುಜಿ.
ಕಮ್ಮಿ ಮಾಡ್ಕೊಳ್ಳೋದಿದ್ರೆ ನಾನು ತಾಯ್ತಾ ಬಿಸ್ತೀನಿ ಮಾರಾಯ ನಿನಗೆ.
ಏ ಇಲ್ಲ ಇಲ್ಲ ಗುರುಜಿ, ಕೊಡ್ತೀನಿ ಗುರುಜಿ.
ಹಾ ಸರಳ ಅಷ್ಟು ಕೊಟ್ಟು ಹೋಗು ನಮ್ಮ ಶಿಷ್ಯನ ಹತ್ರ.
ಹಾ ಗುರುಜಿ.
ಹಾ ಒಳ್ಳೇದಾಗ್ಲಿ ನಿನಗೆ. ಮಂತ್ರ ಹೇಳ್ತೀನಿ. ಓಂ ಗಟ್ಟಾಯ ನಮಃ, ಓಂ ಬುಟ್ಟಾಯ ನಮಃ, ಓಂ ದಟ್ಟಾಯ ನಮಃ. ನಿಮ್ಮ ಹುಡುಗಿ ಒಂದು ವಾರದೊಳಗೆ ನನ್ನ ಬುಟ್ಟಿಗೆ ಬಂದು ಬೀಳ್ಳಿ ನಮಃ.
ಏನ್ ಮಾತಾಡ್ತೀರಿ ಗುರುಜಿ ನೀವು?
ಇಲ್ಲ ಮಾರಾಯ, ಸಾರಿ ಸಾರಿ. ನಿನ್ನ ಬುಟ್ಟಿಗೆ ಬೀಳ್ಳಿ ಎಣಮಃ. ನಿಮ್ಮ ಹುಡುಗಿ ಒಂದು ವಾರದೊಳಗೆ ನಿನ್ನ ಹತ್ರ ಬಂದು ಸೇರ್ಕೊಳ್ಳಿ ಎಣಮ. ಒಳ್ಳೇದಾಗ್ಲಿ ಕಂದ ನಿನಗೆ, ಹೋಗು.
ಇಷ್ಟ್ ಮಾಡ್ರಿ ಗುರುಜಿ ನೀವು.
ಇರ್ಲಿ, ನನ್ನ ಆಶೀರ್ವಾದ ಇರುತ್ತೆ ನಿನಗೆ.
ಹಾ ಗುರುಜಿ. ಅಮೌಂಟ್ ಎಲ್ಲಿ ಕೊಡೋನು ಗುರುಜಿ?
ನಮ್ಮ ಶಿಷ್ಯರ ಹತ್ರ ಕೊಟ್ಟೋಗು ಮಾರಾಯ ನೀನು.
ತಾ ಅದನ್ನ ಅಮೌಂಟ್.
ನನಗೆಲ್ಲರು ಗುರುಜಿ, ಆಗಲಿ ಸುಮ್ಮನೆ ಗುರುಜಿ.
ನಿನಗೆ ಸಂಜೆಗೆ ಕೊಡ್ತೇನೆ ಅಂತ ಹೇಳಿಲ್ವ? ನನ್ನ ಪಗಾರ ಕೊಡ್ತ ಮಾರಾಯ.
ಬೇಡ ಬ್ಯಾಡ ಗುರುಜಿ.
ಇನ್ನ ಪಟ್ಟ ಶಿಷ್ಯ ಅನ್ಕೊಂಡಿದ್ದು ತಪ್ಪ ನಾನು. ಇನ್ನೊಮ್ಮೆ ಮತ್ತೆ ಬೇರೆದನ್ನ ಕರ್ಕೋಬೇಕಾಗುತ್ತೆ ನೋಡು.
ಇಲ್ಲ ಗುರುಜಿ.
ಕೊಡು ಇವಾಗ.
ಏನು ಗುರುಜಿ, ಬ್ಯಾಡ ಗುರುಜಿ.
ತಗ. ಹಾ ತಾ ಮಾರಾಯ, ನಿನಗೆ ಸಂಜೆ ಕೊಡ್ತೇನೆ ಅಂತ ಹೇಳ್ತೀನಲ್ಲ, ತಂಬ.
ಏನು ಗುರುಜಿ?
ಮತ್ತಾರ ಬರ್ತಾರಿಲ್ಲ?
ಗುರುಜಿ ಬರ್ತಾರೆ ತಡ್ರಿ ಗುರುಜಿ, ಆಗಲೇ ಹಂಗ ಕಾಯೋಣ, ಬರ್ತಾರೆ, ಸ್ವಲ್ಪ ತಡಿಬೇಕು.
ತಡಿಯೋಣ ತಡಿಯೋಣ, ನಿನ್ನ ಸಮಾಧಾನಕ್ಕಾದ್ರೂ ನಾನು ತಡಿತೇನೆ.
ಹ್ಞೂ ಗುರುಜಿ.
ನನಗೆ ಟೈಮ್ ಇಲ್ಲ, ನಾನು ಬೇರೆ ಕಡೆ ಹೋಗಿ ಮತ್ತೆ ದುಡ್ಡು ಮಾಡ್ಬೇಕು.
ತಡಿ ಗುರುಜಿ, ಇನ್ನೊಂದು ಹತ್ತು ನಿಮಿಷ ಕುಂದ್ರು ಅಂತಿಲ್ಲೇ.
ಹಾ ಹೋಳ್ಗೋ ಕೂತ್ಕೊಳ್ಳೋಣ. ಅಲ್ಲಿ ಒಳಗ ನೊಣ ಹೊಡ್ಯೋಣ, ಇಲ್ಲಿ ನೊಣನ ಬಂದಿದ್ದು ಬಂದಿದ್ದು ಎಂತ ಮರೆ, ಎಂತ ಪ್ಲೇಸಿಗೆ ಕರ್ಕೊಂಡ್ ಬಂದಿದ್ಯಾ? ಬರೀ ಒಬ್ರು ಇಬ್ರು ನಾವೇ ಕರ್ದ್ ಕರ್ದ್ ಕುಂದ್ರಸ್ಬೇಕಿಲ್ಲ.
ಈ ಕಡೆ ಹೊಂಟಿ ಅಲ್ಲೇ ದೋಸ್ತ?
ಇಲ್ಲೇ ಹೊಂಟಿನ ಬಿಳೆ.
ಯಾಕ ಮಕ್ಕ ಸಾಪ್ ಮಾಡಿ ಅಲ್ಲ?
ಏನ್ ಬಿಳ್ಳೆ ಹಂಗ ಅವನು ಎಷ್ಟು ದುಡ್ದು ಕೈ ರೊಕ್ಕ ನಿಲ್ವ.
ಹೌದಾ, ನಂಗೂ ಹಿಂಗ ಒಂದ್ ಕಷ್ಟ ಇತ್ತಲ್ಲ, ಒಬ್ಬ ಗುರುಜಿ ಬಂದ ಅವನ ಕಡೆ ಹೋಗಿದ್ದು ನಾನು.
ಯಾವ ಗುರುಜಿಲೆ ಅವ?
ಬಗನಿಗುಟ್ ಗುರುಜಿ.
ಬಗರಿ ಗುಟ್ ಗುರುಜಿ.
ಹೆಸರಷ್ಟ ಬಗನಿಗುಟ್ಟ, ಅವ್ರು ಮಾಡು ಪವಾಡ ನೋಡಿ ನೀನ ನೋಡ್ಬಾ ಅಲ್ಲಿ.
ಕರ್ಕೊಂಡು ಹೋಗಲಿಪ್ಪ.
ಹ್ಞೂ ಬಾ, ಕಷ್ಟಕ್ಕೆಲ್ಲ ಪರಿಹಾರ ಸಿಗುತ್ತ, ಬಾ ಹ್ಞೂ ಬಾ ಅಲ್ಲಿ.
ಕರ್ಕೊಂಡು ಹೋಗಲಿಪ್ಪ ಯಾವ ಗುರುಜಿ?
ಬಾ ಹ್ಞೂ ಬಾ. ಎರಡ್ ಸಾವಿರ ರೂಪಾಯಿ ಚಾರ್ಜ್ ಆಗತ್ಲೆ ಮತ್ತಲ್ಲಿ.
ಏ ಆದ್ರ ಬಾಲಿಪ್ಪ, ಎರಡು ಸಾವಿರ ರೂಪಾಯಿ ಮತ್ತೆ ನಾನು ಕಷ್ಟ ಪರಿಹಾರ ಆಗತಿ.
ನಮಸ್ತೆ ಗುರುಜಿ.
ನಮಸ್ತೆ, ನೀನ್ ಆಗಲೇ ಬಂದಿದ್ಯಲ್ಲ.
ಹೌದು ಗುರುಜಿ, ನಾವು ಒಬ್ಬ ಭಕ್ತನ್ ಕರ್ಕೊಂಡ್ ಬಂದಿದ್ದೀನಿ ನೋಡು ಗುರುಜಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕುಳಿತುಕೊಳ್ಳಿ. ಭಕ್ತ, ನಿನ್ನ ಕಷ್ಟ ಏನು ಹೇಳು ಭಕ್ತ.
ಗುರುಜಿ, ಎಷ್ಟು ದುಡಿದು ರೊಕ್ಕ ಯಾರ ರೊಕ್ಕ ನಿಲ್ವಲ್ ಗುರುಜಿ.
ಕೈಯಲ್ಲಿ ರೊಕ್ಕ ನಿಲ್ತಿಲ್ವಾ?
ಹಾ ಗುರುಜಿ.
ಕಿಸೆದೊಳಗೆ ಇಟ್ಕೋ.
ಏನ್ ಮಾತಾಡ್ತೀರಿ ನೀವು ಗುರುಜಿ?
ಯಾಕ್ರೆ ನಮ್ ಗುರುಜಿ ಬಗ್ನಿ ಗುಟನೇ ಇರ್ತಾರೆ.
ಭಕ್ತ, ನನ್ನ ಮಾತಿಗೆ ವಿರುದ್ಧವಾಗಿ ನಗೋದು ಬೇಡ ನೀವು.
ಹಾ, ಇಲ್ಲ.
ನನ್ನ ಮಾತು ಅಷ್ಟು ಕಾಮಿಡಿ ಅನಿಸುತ್ತಾ ನಿಮ್ಗೆ?
ಏ ಇಲ್ಲ ಗುರುಜಿ, ಏ ಇಲ್ಲ.
ಇಲ್ಲ ಗುರುಜಿ.
ತಮ್ಮ, ನಿನ್ನ ಕಷ್ಟಕ್ಕೆ ಪರಿಹಾರ ಇದೆ.
ಹಾ ಗುರುಜಿ.
ಶಿಷ್ಯ.
ಗುರುಜಿ ಕೊಟ್ಟು ತಡಿ ಗುರುಜಿ, ತೋ ಗುರುಜಿ.
ತಮ್ಮ, ನಿನ್ನ ಕೈಯನ್ನು ಮುಂದಕ್ಕೆ ಕೊಡು.
ತೋ ಗುರುಜಿ.
ತಮ್ಮ, ನನಗೆ ಹೇಲ್ಗೈ ಬೇಡ ತಮ್ಮ, ಬಲಗೈ ಕೊಡು.
ಏ ಇಲ್ಲ ತೋ.
ಹೇಲ್ಗೈ ಕೊಟ್ರೆ ನೀನ್ ರೊಕ್ಕ ಕಳ್ಕೊಂತ ಹೋಗ್ಬೇಕಾಗತ್ತೆ.
ಏ ಇಲ್ಲ ಇಲ್ಲ.
ಕೈ ಹೊಳ್ಸು ತಮ್ಮ, ನಾನೇ ಹೇಳ್ಬೇಕಾ ನಿಂಗೆ?
ಏ ಇಲ್ಲ ತೋ ಗುರು.
ತಮ್ಮ, ಈ ತಾಯ್ತದಿಂದ ನಿನ್ಗೆಲ್ಲ ಒಳ್ಳೇದಾಗ್ಲಿ. ಈ ಬಗ್ನಿಗೂಟ ತಾಯ್ತ ಇರೋದೇ ನಿಮ್ಮಂತರಿಗೆ ಒಳ್ಳೇದಾಗ್ಲಿ ಅಂತ.
ಹಾಂ ಗುರೂಜಿ.
ನೀವು ರೊಕ್ಕ ಕೊಟ್ರೆ ಇಲ್ಲಿ ಒಳ್ಳೇದಾಗುತ್ತೆ ನಿಮ್ಗೆ, ಇಲ್ಲ ಅಂದ್ರೆ ನೀನ್ ಕಳ್ಕೊಂತ ಹೋಗ್ಬೇಕಾಗುತ್ತೆ.
ಏ ಕೊಡ್ತೇನೆ ಗುರೂಜಿ, ಕೊಡ್ತೇನೆ ಕೊಡ್ತೇನೆ ಗುರೂಜಿ,
ಕೊಡ್ಲೇಬೇಕು ತಮ್ಮ.
ಕೊಡ್ತೇನೆ ಕೊಡ್ತೇನೆ ಗುರೂಜಿ.
ಅಮೌಂಟ್ ಎಷ್ಟಂತ ಹೇಳಿದ್ಯಲ್ಲ ಅವಂಗೆ?
ಹೇಳಿದೀನಿ ಗುರುಜಿ, ಎರಡು ಸಾವಿರ ಗುರುಜಿ.
ಎಷ್ಟು ಗೊತ್ತಾಯ್ತಲ್ಲ?
ಹಾಂ ಹ್ಞೂ ಗುರೂಜಿ.
ನನ್ನ ಶಿಷ್ಯನ ಹತ್ರ ಕೊಡು ನೀನು.
ಏ ಕೊಡ್ತೇನೆ ಗುರೂಜಿ, ಕೊಡ್ತೇನೆ.
ಏ ಬೇಡ ಬೇಡ ಬೇಡ, ಆಗ್ಲೇ ಇವನು ನನ್ನ ಹತ್ರ ಕಾಡ್ಸಿದಾನೆ, ನನ್ನ ಹತ್ರನೇ ಕೊಟ್ಟೋಗು ನೀನು.
ಹಾಂ ಕೊಡ್ತೇನೆ ಕೊಡ್ತೇನೆ ಗುರು.
ಇವಾಗ ನಾನೇ ಕೊಡ್ತೀನಿ ಆಮೇಲೆ. ಇದೇ ಮಗ ನಿಂಗೆ
ಹಾಂ ಗುರು.
ಈ ಆಗಲಿ ಮಂತ್ರ ಮಂತ್ರ ಹೇಳ್ಸ್ಕೊನಿ.
ಗುರೂಜಿ ಒಂದು ಮಂತ್ರ ಇದ್ರೆ ಹೇಳಿ ಗುರೂಜಿ.
ಮಂತ್ರ ಹೇಳ್ತೀನಿ ತಮ್ಮ.
ಹೇಳು.
ನಿನ್ನ ಚಂಡುತ. ನಾನು ಇನ್ನೊಬ್ಬರ ಕಡೆ ರೊಕ್ಕ ಇಸ್ಕೊಳ್ಳೋದಿಲ್ಲ. ನಾನು ಇಸ್ಕೊಂಡಿದ್ದೆಲ್ಲ ನಿನಗೆ ಒಳ್ಳೇದಾಗುತ್ತೆ. ಒಳ್ಳೇದಾಗ್ಲಿ ಅಂತಾನೆ ನಾನು ಹೇಳೋದು. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ನೀನು ಕಳ್ಕೊಂಡಿದ್ ರೊಕ್ಕ ಎಲ್ಲ ಸಿಗ್ಲಿ ತಮ್ಮ. ಚಂಡ್ ಮೇಲೆ ಎಬ್ಸು, ನಿನಗೆ ಒಳ್ಳೇದಾಗುತ್ತೆ.
ಹಾಂ ಗುರೂಜಿ.
ಹೋಗು ತಮ್ಮ.
ಆಯ್ತು ಗುರೂಜಿ,
ನಿನ್ನ ರೊಕ್ಕ ಕೈಯಲ್ಲಿ ನಿಂದಿರುತ್ತೆ, ಕಿಸೆ ಒಳಗ ನಿಂದಿರುತ್ತೆ, ಎಲ್ಲ ಕಡೆನೂ ನಿಂದ್ರಂಗ್ ಮಾಡಿದೀನಿ. ಹೋಗು. ಈ ತಾಯ್ತ ಕಳ್ಕೊಬೇಡ.
ಆಯ್ತು ಗುರು.
ಈ ತಾಯ್ತ ಕಳ್ಕೊಂಡೆ ಅಂದ್ರೆ ನೀನ್ ದುಡ್ಡು ಕಳ್ಕೊಂಡಂತೆ ಅರ್ಥ.
ಹಾಂ ಏ ಆಯ್ತು ಆಯ್ತು ಗುರೂಜಿ, ಆಯ್ತು ಗುರೂಜಿ.
ಹೋಗು.
ಮತ್ತು ರೊಕ್ಕ ಯಾರ ಕೊಡ್ಬೇಕು ಗುರೂಜಿ?
ಗುರ್ಜಿ ಹತ್ರನೇ ತಂಬ
ಹಾಂ
ತಾ ತಮ್ಮ.
ಹ್ಞೂ
ನನಗೇನೋ ಕೊಟ್ಟಂಗ್ ಮಾಡ್ತೀಯಲ್ಲ.
ಆಯ್ತು ಗುರೂಜಿ, ಬರ್ತೇವೆ ಗುರು ಗುರೂಜಿ.
ತಾಮ್ಮ ಇಲ್ಲಿ ಹೋಗಿ ಬಾ ತಮ್ಮ, ಹೋಗಿ ಬಾ ತಮ್ಮ.
ಏ ಬರ್ ಏ ಬರ್ತೇವೆ ಬರ್ತೇವೆ ಗುರೂಜಿ.
ನಿನಗೆ ಪರಿಹಾರ ಸಿಕ್ತಿಲ್ಲ ಮುಂಬಾ.
ಏ ಸಿಗೋ.
ಗುರುಜಿ ಈಗಲ್ಲ ಅಮೌಂಟ್ ಕೊಡು ಗುರುಜಿ.
ಶಿಷ್ಯ, ನಿನಗೆ ರಾತ್ರಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಗುರುಜಿ ಆಗ ಸಂಜೆ ಸಂಜೆ ಆಯ್ತು, ಕೊಟ್ರೆ ಕೊಡು ಗುರುಜಿ.
ಕೊಡ್ತೀನಿ ಶಿಷ್ಯ, ನಿಂಗೆ ಕೊಡ್ತೀನಿ. ನಾನು ಎಲ್ಲಿ ಹೋಗ್ತೀನಿ? ನೀನು ನನ್ನ ಪಟ್ಟ ಶಿಷ್ಯ ಅಲ್ಲ, ಕೊಟ್ಟೇ ಕೊಡ್ತೀನಿ ನಿನಗೆ.
ಆಯ್ತು ಗುರುಜಿ.
ನಮಸ್ಕಾರ ಗುರುಜಿ.
ನಮಸ್ತೆ.
ಬಾ ಭಕ್ತ ಬಾ, ಕುಳಿತುಕೋ. ಏನು ನಿನ್ನ ಕಷ್ಟ ಹೇಳು, ಇಲ್ಲಿ ನೋಡು.
ಗುರುಜಿ, ನಂಗೆ ಜ್ಞಾನ ಆಗ್ತಾವಲ್ಲ.
ಭಕ್ತ, ನಿನಗೆ ವಿದ್ಯಾ ಹತ್ತಲ್ದ? ವಿದ್ಯಾನ್ನ ಬಿಡು, ಆಕಿ ಬಾಳ ಮಂದಿಗೆ ಎದ್ದಾಳ. ಸರಸ್ವತಿ ಹಿಡಿ ನೀನು. ಏನಂದೆ ಭಕ್ತ?
ಸರಸ್ವತಿ ಹಿಡಿಬೇಕು.
ಆಕಿನ ಹಿಡಿ ನೀ ಸರಸ್ವತಿನ. ವಿದ್ಯಾ ಬಾಳ ಮಂದಿಗೆ ಎದ್ದಾಳ ಆಕಿ, ವಿದ್ಯಾನ್ ಬಿಡ ಆಕಿನ.
ಹೌದು.
ನಿನಗೆ ಸರಸ್ವತಿ ಹೇಳ್ಬೇಕಂದ್ರೆ ಶಿಷ್ಯ ಅವನಿಗೆ ತಾಯ್ತ ಕೊಡು.
ಹ್ಞೂ.
ಸಣ್ಣದು ಕೊಡುವಂತೀನಿ
ಏ ಯಾವ್ದಾದ್ರು ಕೊಡು ಶಿಷ್ಯ, ಅವಂಗ ಒಟ್ಟ ಸರಸ್ವತಿ ಹೇಳ್ಬೇಕು.
ಗುರುಜಿ. ಅವನು ಎಡಗೈ ಕೊಟ್ಟಿದ್ದಾನೆ, ಬಲ.
ಏ ಭಕ್ತ, ಇದು ಹೇಲ್ಗೆ ಬೇಡ ನಮಗೆ, ಬಲಗೈ ಕೊಡು.
ಭಕ್ತ, ನಿನಗೆ ಸರಸ್ವತಿ ಹೇಳ್ತಾಳೆ, ವಿದ್ಯಾನ ಬಿಡು ನೀನು, ನಿನಗೆ ಒಳ್ಳೇದಾಗತ್ತೆ. ರೊಕ್ಕ ತಂದಿದ್ಯಾ?
ಒಂದ್ ಸಾವಿರ ರೂಪಾಯಿ ತಂದೆ.
ತಂದಿದ್ಯಾ ಒಂದು ಸಾವಿರ ರೂಪಾಯಿ? ಇವನು ಯಾಕೋ ಸಣ್ಣವನಿದಾನ, ಒಂದ್ ಸಾವಿರ ರೂಪಾಯಿ ಇಸ್ಕೊಳ್ಳೋಣ ಈಗ ನಮ್ಗೆ ಏನಾದ್ರು ಏನು, ಹೌದಲ್ಲ?
ಏಳು ಸಾವಿರ ರೂಪಾಯಿ ಕೊಟ್ಟು ಗುರುಜಿ, ಇಸ್ಕೊಂಡ್ಬಿಡು ಒಂದ್ ಸಾವಿರ ರೂಪಾಯಿ.
ಸ್ವಲ್ಪ ಮೆಲ್ಲಗೆ ಮಾತಾಡು ಶಿಷ್ಯ, ಅವ್ನು ಕೇಳಿಸ್ಕೊಂಡ್ಬಿಟ್ಟಾನು.
ಹ್ಞೂ ಗುರುಜಿ.
ಭಕ್ತ, ರೊಕ್ಕ ತಂಬ ಭಕ್ತ ನಮ್ಮ ಹತ್ರ. ಸ್ವಲ್ಪ ಇದು ಉತ್- ಹತ್ರ ಕೊಡು ಭಕ್ತ, ಇಲ್ಲೇ ಇದೆ ಇಲ್ಲ. ತಗೋ ಶಿಷ್ಯ. ಏ ಶಿಷ್ಯ,
ಕೊಡಿ ಗುರುಜಿ.
ನಿನಗೆ ಒಳ್ಳೇದಾಗತ್ತೆ. ವಿದ್ಯಾಲಯಂತ ಸರಸ್ವತಿ ಟ್ರಾನ್ಸ್ಫರ್ ಆಗಿದೆಯಾ, ನಿನಗೆ ಒಳ್ಳೇದಾಗೇ ಆಗುತ್ತೆ. ಸರಸ್ವತಿ ಎದ್ದೇ ಹೇಳ್ತಾಳೆ. ಹೋಗ್ ಬಾ ಭಕ್ತ, ಹೋಗ್ ಬಾ. ಈ ತಾಯ್ತಾ ನಿನ್ಗೆ ಒಳ್ಳೇದಾಗ್ಲಿ, ಎದ್ದೇಳು.
ಗುರುಜಿ, ಒಂದ್ ಕರಿ ಒಂದ್ ಮಂತ್ರ ಹೇಳಿ ಗುರುಜಿ.
ಅವಂಗಾಗಲೇ ಹೇಳಿದೀನಿ ಶಿಷ್ಯ ನಾನು, ನಿನ್ ತಲೆ ಕೆಡಿಸ್ಕೋಬೇಡ.
ಹೌದಾ ಗುರುಜಿ?
A few moments later.
ಏ ಏ ಗುರುಜಿ, ಏ ಏ ಏ ಏ ಎದ್ದೇಳಿಲ್ಲ.
ಯಾಕೆ ಭಕ್ತ, ಏನಾಯ್ತು ಭಕ್ತ?
ಏ ನೀ ಕೊಟ್ಟಿದ್ದೆ ವರ್ಕ್ ಆಗೋಲ್ಲ ನೋಡಿಲ್ಲಿ.
ಕೂತ್ಕೋ ಭಕ್ತ, ಆರಾಮ್ ಮಾತಾಡೋಣ.
ಏನು ಏನು ವರ್ಕ್ ಆಗಲ್ಲ ಏನಿಲ್ಲ. ನೀವೆಂತ ಗುರುಜಿ ಏನ್ ವರ್ಕ್ ಆಗೋಲ್ಲ ಇದೆ ಮುಸಂದ್ರ ನಂಗೆ ಕೊಡ್ರಿ.
ಭಕ್ತ, ನಿನಗೆಲ್ಲ ಒಳ್ಳೇದಾಗುತ್ತೆ ಶಿಷ್ಯ, ಹೇಳು ಹಂಗೆ.
ನಿನ್ನ ಜೀವನದಲ್ಲಿ ಏನೋ ಸಮಸ್ಯೆ ಇದೆ.
ಏನ್ ಸಮಸ್ಯೆ ಇಲ್ರಿಪ್ಪ, ರೊಕ್ಕ ಸಮಾನ ಮಾಡ್ತಾರ
ರೊಕ್ಕದ ಸಂಬಂಧ ಹಾಂಗ್ ಮಾಡೋದಿಲ್ಲ ಮಾರಾಯ, ನಾನು ಬೇರೆ ಮಾಡ್ತಿದ್ದೆ. ಹಾಗಾದ್ರೆ ನೀನು ನಾಳೆ ಬಾ, ನಿನ್ನ ಪರಿಹಾರ ಎಲ್ಲ ಆಗುತ್ತೆ.
ಗುರುಜಿ. ಮತ್ ನಾ ಬರ್ತೇನೆ, ಕಟ್ ಮಾಡ್ಕೊಂಡು ಗುರುಜಿ.
ಭಕ್ತ ಹೋಗಿ ಬಾ ನೀನು, ಆ ತಾಯ್ತ ಬಿಚ್ಕೋಬೇಡ, ನಿನಗೆ ಒಳ್ಳೇದಾಗುತ್ತೆ. ಬಗ್ನಿ ಕೂಡ ತಾಯ್ತ ಅದು ಚೆನ್ನಾಗಿರುತ್ತೆ, ಹೋಗು ನೀನು, ಒಳ್ಳೇದಾಗುತ್ತೆ.
ಬಿಚ್ಚಲ್ ಮಾಡ ಗುರುಜಿ. ಹಾಕಂತ ಗುರುಜಿ, ನಾ ಬರ್ತೇನೆ ಗುರುಜಿ.
ಬಾ ಭಕ್ತ ನೀನು.